Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ನಮ್ಮ ಪಾಪುನ ಆ್ಯನಿವಲ್ ಡೇ ವ್ಲಾಗ್ ಆಗಿರುತ್ತೆ.
ಅವನು ಇದೇ ಫಸ್ಟ್ ಟೈಮು ಸ್ಟೇಜ್ ಹತ್ತುತ್ತಾ ಇರೋದ್ರಿಂದ ಯಾವುದೇ ರೀತಿ ಡ್ಯಾನ್ಸ್ ಮಾಡಲೇ ಇಲ್ಲ, ಸುಮ್ಮನೆ ನೋಡ್ತಾ ಇದ್ದ. ಅವನಿಗೆ ಬೆಳಕು ಅದೆಲ್ಲ ಗಾಬರಿ ಅಲ್ವಾ ಮಕ್ಕಳಿಗೆ, ಎಷ್ಟೋ ಮಕ್ಕಳು ಮಾಡಲಿಲ್ಲ, ಹಾಗೆ ಅಳ್ತಾ ಇದ್ದರು. ಆದರೂ ಒಂಥರ ಖುಷಿ ಆಯಿತು, ಚೆನ್ನಾಗಿ ಮಾಡ್ದ. ಅಂದರೆ ಚೆನ್ನಾಗಿ ಮಾಡ್ದ ಅಂದರೆ ಡ್ಯಾನ್ಸ್ ಏನೂ ಮಾಡಲಿಲ್ಲ, ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಮನೇಲೆಲ್ಲ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸಿದ್ದೆ ಮತ್ತು ಮಾಡ್ತಿದ್ದ ಕೂಡ. ಏನಾಯಿತೋ, ಜನಗಳೆಲ್ಲ ತುಂಬ ಜನ ಇದ್ದರು, ಅಂದರೆ ಕ್ರೌಡ್ ಜಾಸ್ತಿ ಇದ್ದಿದ್ದರಿಂದ ಅವನಿಗೆ ಭಯ ಆಯಿತು ಅನಿಸುತ್ತೆ, ಹಾಗಾಗಿ ಮಾಡಲಿಲ್ಲ. ಎಲ್ಲರನ್ನೂ ತಿರುಗಿ ತಿರುಗಿ ನೋಡೋದು ಮತ್ತು ನಮ್ಮ ಕಡೆಯೇ ನೋಡೋದು ಹಾಗೆ ಮಾಡ್ತಿದ್ದ. ಡ್ಯಾನ್ಸೇನೂ ಮಾಡಲಿಲ್ಲ. ಒಟ್ಟು ಚೆನ್ನಾಗಿತ್ತು, ಡ್ರೆಸ್ಸೆಲ್ಲ ಸೂಪರಾಗಿತ್ತು. ಆ ಡ್ರೆಸ್ಸಲ್ಲಿ ಒಳ್ಳೆ ಚೆನ್ನಾಗಿ ಕಾಣಿಸ್ತಾ ಇದ್ರು ಮಕ್ಕಳೆಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿತ್ತು ಅಂತ. ಸಾಂಗ್ ಹಾಕಂಗಿಲ್ಲ ಅನಿಸುತ್ತೆ, ಕಾಪಿರೈಟ್ ಬರುತ್ತೆ ಅಂತ ನಾನು ಸಾಂಗ್ ಹಾಕಿಲ್ಲ.
ಅಮ್ಮ ಅಕ್ಕನೂ ಕೂಡ ಬಂದಿದ್ರು ಫಂಕ್ಷನಿಗೆ ಅಂತ ಏನಿಲ್ಲ, ಸುಮ್ಮನೆ ಬಂದಿದ್ರು. ಹಾಗಾಗಿ ಅವತ್ತು ಆ್ಯನಿವಲ್ ಡೇ ಇದ್ದಿದ್ದರಿಂದ ಅಮ್ಮ ಅಕ್ಕ ಮತ್ತು ಅಕ್ಕನ ಮಗ ಎಲ್ಲರನ್ನೂ ಕರ್ಕೊಂಡು ಹೋಗಿದ್ದೆ. ಚೆನ್ನಾಗಿತ್ತು. ಕ್ರೌಡ್ ಹೆಂಗಿದೆ ಅಂತ ನೋಡಿ, ನಮ್ಗೆ ಚೇರೆ ಸಿಕ್ಕಿರಲಿಲ್ಲ, ಎಷ್ಟೋ ಹೊತ್ತಾದಮೇಲೆ ಸಿಕ್ತು. ನೆಕ್ಸ್ಟು 2 ಡೇಸ್ ಆದಮೇಲೆ ವೈಕುಂಠ ಏಕಾದಶಿ ಇತ್ತು. ಅಮ್ಮ ಅವ್ರು ಎರಡೇ ದಿನ ಇದ್ದಿದ್ದು, ಹೊರಟೋದ್ರು. ಅವ್ರಿದ್ದಾಗ ಯಾವ ವಿಡಿಯೋನೂ ಮಾಡಲೇ ಇಲ್ಲ, ಯಾಕಂದರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಆಗೋಯ್ತು ಮತ್ತು ಯಾವ ವಿಡಿಯೋಗೂ ಮನಸ್ಸು ಕೊಡಲಿಲ್ಲ ನಾನು ಮಾಡಲಿಕ್ಕೆ, ಹಾಗಾಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ನೆಕ್ಸ್ಟು
ಏಕಾದಶಿ ದಿನ ಅಂತೂ ಅಂದರೆ 3 ಡೇಸ್ ಉಪವಾಸ ಅಂತಾರೆ. ಅಂದರೆ ರಾತ್ರಿಯೇ ಊಟ ಬಿಡಬೇಕು ಮತ್ತು ಮಾರನೇ ಬೆಳಗ್ಗೆ ಏನೂ ತಿನ್ನೋ ಹಾಗಿಲ್ಲ. ನೆಕ್ಸ್ಟು ದ್ವಾದಶಿ ದಿನ ಬೆಳಗ್ಗೆ ಒನ್ ಟೈಮ್ ತಿನ್ನಬೇಕು, ಸಂಜೆನೂ ತಿನ್ನೋಂಗಿಲ್ಲ ಅಂತ ಹೇಳಿದರು. ನಾನು ದ್ವಾದಶಿ ದಿನ ಇಷ್ಟು ಐಟಮ್ಸ್ ಮಾಡಿದ್ದೆ. ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ನೆಕ್ಸ್ಟು ದಿನನೇ ನ್ಯೂ ಇಯರ್ ಇದ್ದಿದ್ದರಿಂದ ಮನೇಲೇ ಹೋಮ್ ಮೇಡ್ ಕೇಕ್ ಮಾಡಿದ್ದೆ. ಸಖತ್ತಾಗಿ ಬಂದಿತ್ತು ಕೇಕ್ ಅಂತೂ. ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಫಸ್ಟ್ ಟೈಮ್ ಮಾಡಿದ್ದು, ಚೆನ್ನಾಗಿತ್ತು. ಓವನ್ ಇಲ್ಲ ಏನಿಲ್ಲ, ಹಾಗೆ ಮೈದಾ ಕೂಡ ಇಲ್ಲ, ಚೆನ್ನಾಗಿ ಮಾಡಿದ್ದೆ. ನೀವು ನೋಡ್ಬೋದು ಎಷ್ಟು ಫ್ಲಫಿಯಾಗಿ ಬರ್ತಾಯಿದೆ ಅಂತ, ಬಂದಿತ್ತು ಅಂತ. ಚಾಕುನ ಅದಕ್ಕೆ ಇನ್ಸರ್ಟ್ ಮಾಡಿದ ತಕ್ಷಣವೇ ಒಳಗಡೆ ಹೋಗ್ತಾಯಿತ್ತು. ಹನಿ ಕೇಕ್ ಮಾಡಿದ್ರಿಂದ ಪಾಪಕ್ಕೆ ಸ್ವಲ್ಪ ಕೆಮ್ಮಿದ್ದಿದ್ರಿಂದ ಕೇಕ್ ಬೇಡ ಹೊರಗಡೆ ತರಿಸೋದು, ಮತ್ತು ನ್ಯೂ ಇಯರಲ್ಲಿ ಚೆನ್ನಾಗಿ ಮಾಡಲ್ಲ ಅಂತ ವೀಡಿಯೋಸ್ ಎಲ್ಲ ನೋಡಿರ್ತೀವಿ ಅಲ್ವಾ, ಹಾಗಾಗಿ ನಾನು ಹೊರಗಡೆ ತರಿಸಿರ್ಲಿಲ್ಲ. ಚೆನ್ನಾಗಿ ಬಂದಿತ್ತು. ಮತ್ತು ನ್ಯೂ ಇಯರ್ ದಿನ ಹೊಸ್ದಾಗಿ ಏನಾದರೂ ಒಂದು ಇರಬೇಕಲ್ವ, ಹಾಗಾಗಿ ನಾವು ಹೊರಗಡೆ ಊಟ ಮಾಡೋದು ಬೇಡ, ಯಾವುದಾದ್ರೂ ಮೂವಿಗೆ ಹೋಗೋಣ ಅಂತ ಮೂವಿಗೆ ಹೋಗಿದ್ವಿ. ಸಖತ್ತಾಗಿತ್ತು ಮೂವಿ ಅಂತೂ. ಮಾರ್ಕು ನನ್ನ ಫೇವ್ರೆಟ್ ಹೀರೋ ಅಂತಲೇ ಹೇಳ್ಬೋದು. ನೀವೆಲ್ಲ ಹೋಗಿಲ್ಲ ಅಂದರೆ ಒಂದ್ಸತಿ ಹೋಗಿ, ಚೆನ್ನಾಗಿದೆ ವೀಡಿಯೋ.
ಮತ್ತು ಬಂದು ನೈಟ್ ಆಗಿತ್ತು, ಊಟ ಮಾಡಿ ಮಲ್ಕೊಂಡ್ವಿ. ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ. ನೆಕ್ಸ್ಟ್ ಡೇ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿ ಇವತ್ತು ಪೆಸರಟ್ಟು ಮಾಡ್ತಾಯಿದ್ದೆ. ಚೆನ್ನಾಗಿ ಬರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ಹೆಲ್ದಿ ದೋಸೆ ಅಂತಲೇ ಹೇಳ್ಬೋದು, ಚೆನ್ನಾಗಿರುತ್ತೆ. ಹೆಸ್ರು ಕಾಳನ್ನ ಓವರ್ ನೈಟು ನೆನೆಸಿ, ಆ ಹೆಸ್ರು ಕಾಳು ಒಂದು ಲೋಟ ತೊಗೊಂಡ್ರೆ ಒಂದು ಕಾಲು ಲೋಟ ಅಕ್ಕಿ ತೊಗೊಂಡು ಓವರ್ ನೈಟ್ ನೆನೆಸಿದ್ದೀನಿ. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಪುದೀನ, ಕರಿಬೇವು ಮತ್ತು ಕೊತ್ತಂಬರಿ, ಎರಡೇ ಎರಡು ಮೆಣಸಿನ್ಕಾಯಿ ಮತ್ತು ಜೀರಿಗೆ ಇಷ್ಟು ಹಾಕಿ ರುಬ್ಕೊಂಡಿದ್ದೀನಿ. ಇವೆಲ್ಲ ಆಪ್ಷನಲ್ಲು. ಪುದೀನ, ಕೊತ್ತಂಬರಿ, ಕರಿಬೇವು ಎಲ್ಲ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ನಾನೇನು ಚಟ್ನಿಲೆಲ್ಲ ತಿನ್ಸಲ್ಲ ಪಾಪುಗೆ, ಹಾಗೆ ತಿಂತಾನಲ್ಲ ಅಂದ್ಬಿಟ್ಟು ಅವನಿಗೋಸ್ಕರ ಮಾಡಿದ್ದೆ. ಚೆನ್ನಾಗಿ ಬರುತ್ತೆ. ಚಳಿಗಾಲದಲ್ಲಿ ದೋಸೆ ಹಿಟ್ಟು ಅಂದರೆ ಫರ್ಟಿಲೈಸ್ ಆಗಲ್ಲ ಬೇಗನೆ, ಅಂದರೆ ದೋಸೆ ಎದ್ದೇಳಲ್ಲ ಹುಯ್ದಾಗ. ಇದು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಬೇಗನೆ ಇನ್ಸ್ಟೆಂಟಾಗಿ ಮಾಡ್ಕೊಂಡಿದ್ರಿಂದ ಉಪ್ಪು ಹಾಕೋದು ಮರ್ತುಬಿಟ್ಟಿದ್ದೆ. ಹಾಗಾಗಿ ಒಂದೆರಡು ಟೇಬಲ್ ಸ್ಪೂನ್ ಉಪ್ಪು ಮತ್ತು ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಮತ್ತು ಹಾಕ್ಕೊಳ್ಳೇಬೇಕು, ಯಾಕಂತ ಅಂದರೆ ಅದು ಸ್ವಲ್ಪ ಹುಳಿ ಥರ ಇದ್ದರೆ ತವಾಗೇನು ಅಂಟ್ಕೊಳ್ಳಲ್ಲ, ಚೆನ್ನಾಗಿರುತ್ತೆ. ನಾನು ಒಂದೇ ಒಂದು ಸೌಟು ಅಥವಾ ಒಂದೆರಡು ಟೇಬಲ್ ಸ್ಪೂನು ಮೊಸರು ಹಾಕ್ಕೊಬೋದು. ಹುಳಿ ಇರೋ ಮೊಸರಾದರೆ ಇನ್ನೂ ಬೆಟರು. ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಿ ಒಂದು 5 ನಿಮಿಷ ಹಾಗೆಯೇ ಮುಚ್ಚಿ ಎತ್ತಿಡೋಣ. ಅಷ್ಟರಲ್ಲಿ ಪಾಪು ಕೆಮ್ಮಿತ್ತು ಅಂತ ಹೇಳಿದೆ ಅಲ್ವಾ, ಕೆಮ್ಮಿಗೆ ಹೋಮ್ ರೆಮಿಡಿ ಮಾಡ್ತಾಯಿದ್ದೀನಿ. ತುಂಬ ಯೂಸ್ ಆಗುತ್ತೆ ಮಕ್ಕಳಿಗೆ. ತಟ್ಟಂತ ಕೆಮ್ಮು ನಿಂತ್ಕೊಳುತ್ತೆ. ಮತ್ತು ಯಾವುದೇ ಕೆಮ್ಮು, ಎಷ್ಟೇ ಕೆಮ್ಮಿದಿದ್ರೂ ಕೂಡ ಈ ಥರ ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಹಾಗೆಯೇ ಬೇಗ ಕೆಮ್ಮು ನಿಂತೋಗುತ್ತೆ. ರಾತ್ರಿ ಎಲ್ಲ ನಿದ್ದೆನೇ ಕೊಡ್ತಾ ಇರಲಿಲ್ಲ. ಯಾರೋ ಒಬ್ಬರು ಹೇಳಿದ್ರು ಈ ಥರ ಮಾಡಿ ಬೇಗ ನಿಂತೋಗುತ್ತೆ ಅಂತ. ಹಾಗೆಯೇ ಅದನ್ನು ಸರ್ಚ್ ಮಾಡಿ ನೋಡಿದ್ರೆ ಅದ್ರದ್ದು ಆಯುರ್ವೇದಿಕಲ್ಲಿ ತುಂಬ ಬೆನಿಫಿಟ್ಸ್ ಇದೆ. ಒಮ್ಮೆ ಟ್ರೈ ಮಾಡಿ. ಟ್ರೈ ಮಾಡೋದಕ್ಕಿಂತ ಫಸ್ಟು ನಿಮಗೆ ಅನುಮಾನ ಇದ್ದರೆ ಕ್ರೋಮ್ಗೆ ಹೋಗಿ ಸರ್ಚ್ ಮಾಡಿ ನೋಡಿ, ತುಂಬೆ ಗಿಡದಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಗೊತ್ತಾಗುತ್ತೆ. ಆವಾಗ ನೀವೇ ಹಾಕ್ತೀರಾ. ತುಂಬೆ ಗಿಡನ ಅದ್ರದ್ದು ಮೇಲ್ಗಡೆ ಎಲೆಗಳೆಲ್ಲ ಇರುತ್ತಲ್ಲ, ಎಲೆ ಹೂವು, ಅದನ್ನು ಕಿತ್ಕೊಬಂದು ಅದನ್ನು ಬೇಯಕ್ಕೆ ಇಡಬೇಕು. ಬೆಂದಿದ್ದಾದಮೇಲೆ ಚೆನ್ನಾಗಿ ಅದು ಗ್ರೀನ್ ಕಲರಲ್ಲಿ ಒಂಥರ ಯಾವ ಥರ ಅಂತ ಅಂದರೆ ಸಿರಪ್ ಎಲ್ಲ ಇರುತ್ತಲ್ಲ, ಆ ಥರನೇ ಕಲರ್ ಬಿಟ್ಕೊಂಡು ಚೆನ್ನಾಗಿ ಬರುತ್ತೆ ರಸ. ಆ ರಸನ ಒಂದು 2 ಟೇಬಲ್ ಸ್ಪೂನ್ ಅಷ್ಟೇ, ಜಾಸ್ತಿ ಏನು ಒಂದು ಅರ್ಧ ಲೋಟ ಒಂದು ಲೋಟ ಹಾಕೋ ಹಾಗಿಲ್ಲ. ಹಾಕಿಬಿಟ್ಟು ಒನ್ ಡೇ ಹಾಕಿದ್ರೆ ಸಾಕು, ಫುಲ್ಲು ನಿಂತೋಗ್ಬಿಡುತ್ತೆ. ಅಂದರೆ ಬೆಳಗ್ಗೆ ಒಂದು ಖಾಲಿ ಹೊಟ್ಟೆಗೆ ಹಾಕಿಬಿಟ್ರೆ ನಿಂತೋಗುತ್ತೆ. ಇದ್ರ ಜೊತೆಗೆ ದೋಸೆ ಜೊತೆಗೆ ಒಂದು ಯಾವುದಾದ್ರೂ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಕಾಯಿ ಚಟ್ನಿ ಮಾಡಿಕೊಂಡೆ. ಕಾಯಿ ಚಟ್ನಿಗೆಲ್ಲ ನಿಮ್ಗೆ ಗೊತ್ತೇ ಇದೆ, ಏನು ಐಟಮ್ಸ್ ಏನು ಹೇಳೋದೇನು ಬೇಕಾಗಿಲ್ಲ. ಕಾಯಿ ಚಟ್ನಿ ತುಂಬ ಚೆನ್ನಾಗಿತ್ತೆ. ನೀರು ಚಟ್ನಿ ಥರ ಮಾಡ್ಕೊಂಡಿದ್ದೆ. ಕಡಲೆಕಾಯಿ, ಹಾಗೆ ಬೆಳ್ಳುಳ್ಳಿ ಸ್ವಲ್ಪ, ಕರಿಬೇವು ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ. ಉಪ್ಪು ಹಾಕಿ ಕಾಯಿ ಚಟ್ನಿ ರೆಡಿ ಮಾಡಿಕೊಂಡೆ. ಅವನಿಗೂ ಕೂಡ ಇದನ್ನ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಜಾಸ್ತಿ ಹಾಸ್ಪಿಟಲಿಗೆ ಹೋಗೋಕ್ಕೆ ಇದಾಗ್ತಾಯಿಲ್ಲ. ಯಾಕಂದರೆ ಇದರಿಂದ ಬೇಗನೆ ಹುಷಾರಾಗ್ತಾನೆ. ಹಾಸ್ಪಿಟಲ್ಗೆ ಹೋಗಿ ನೆಬ್ಯುಲೈಸೇಷನ್ ಮಾಡಿಸ್ಲೇಬೇಕಾಗ್ತಿತ್ತು. ಅವನು ಕೆಮ್ಮು ಬಂದರೆ ಸಾಕು ನಮಗೆ ಭಯನೇ ಆಗ್ತಾಯಿತ್ತು. ಅಷ್ಟು ಕೆಮ್ಮು, ರಾತ್ರಿ ಎಲ್ಲ ನಿದ್ದೆನೇ ಕೊಡ್ತಾ ಇರಲಿಲ್ಲ, ಅಷ್ಟು ಕೆಮ್ಮಿದ್ದಿದ್ದು. ಇವಾಗ ಇದು ಹಾಕೋದ್ರಿಂದ ಕೆಮ್ಮು, ಶೀತ, ಜ್ವರ ಏನು ಅಷ್ಟಾಗಿ ಎಫೆಕ್ಟ್ ಆಗಲ್ಲ. ಒಮ್ಮೆ ಟ್ರೈ ಮಾಡಿ. ಇವಾಗ ದೋಸೆ ಹಾಕ್ಕೊತಾ ಇದ್ದೀನಿ. ದೋಸೆ ಯಾವ ಥರ ಬರುತ್ತೆ ಅಂತ ನೀವೇ ನೋಡಿ. ಚೆನ್ನಾಗಿ ಬರುತ್ತೆ. ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಸ್ವಲ್ಪ ಸೀದೋದಂಗೆ ಆಗುತ್ತೆ. ಸೆಟ್ ದೋಸೆ ಇದ್ದರೆ ಚೆನ್ನಾಗಿ ಮಾಡ್ಕೊಬೋದು. ನಾನು ಒಂದು ಸತಿ ಕ್ರಿಸ್ಪಿಯಾಗಿ ಮಾಡಿದೆ, ಯಾಕೋ ನನಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಸೆಟ್ ದೋಸೆ ಮಾಡಿಕೊಂಡೆ. ಚೆನ್ನಾಗಿ ಬರುತ್ತೆ. ಸೆಟ್ ದೋಸೆ ಅಂದರೆ ಮಕ್ಕಳಿಗಂತೂ ಸಖತ್ತು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಯಾವುದಾದ್ರೂ ಚಿಕನ್ ಗ್ರೇವಿನೋ ಅಥವಾ ಚಿಕನ್ ಸಾಂಬಾರು ಇದ್ದರೆ ಮಸ್ತ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನಾನು ಮಧ್ಯಾಹ್ನಕ್ಕೆ ಚಿಕನ್ ಗ್ರೇವಿ ಜೊತೆಗೆ ಪಾಪುಗೆ ತಿನ್ನಿಸ್ದೆ, ಅವನು ಚೆನ್ನಾಗಿ ತಿಂದ, ಹಾಗಾಗಿ ಹೇಳ್ತಾ ಇದ್ದೀನಿ. ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ.
ಅವರು ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ದಾಯಿತು, ಮತ್ತು ಪಾಪುನೂ ಸ್ಕೂಲಿಗೆ ಕಳಿಸಿದ್ದಾಯಿತು. ಇನ್ನೇನಿದ್ರು ನನ್ನ ಕೆಲಸ, ನಾನು ಟಿಫನ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇವಾಗಿವಾಗ ಜಾಸ್ತಿ ಟೈಮೇ ಸಿಗಲ್ಲ, ಅಂದರೆ ಸ್ಕೂಲ್ ಹತ್ರ ಹೋಗಬೇಕು, ಮತ್ತೆ ಕರ್ಕೊಂಬರಬೇಕು, ನನ್ನ ಕೆಲಸಗಳು ಮಾಡ್ಕೊಬೇಕು, ಟೈಮ್ ಆಗೋದೇ ಗೊತ್ತಾಗಲ್ಲ. ಅಷ್ಟು ಬೇಗ ಕ್ವಿಕ್ಕಾಗಿ ಟೈಮ್ ಆಗೋಗುತ್ತೆ. ಎಲ್ಲ ಕೆಲಸ ಮುಗಿಸಿ ನಾನು ಹೊರಗಡೆ ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ರೆಡಿಯಾಗಿ ಹೊರಗಡೆ ಹೋಗ್ತಾಯಿದ್ದೆ. ಮತ್ತು ಅಲ್ಲಿಂದ ಹೊರಗಡೆ ಬರೋ ಅಷ್ಟೊತ್ತಿಗೆ ಟೈಮ್ ಆಗೋಗಿತ್ತು. ಹಾಗೆ ಪಾಪು ಕರ್ಕೊಂಡು ಬಂದೆ ಸ್ಕೂಲಿಂದ. ನೆಕ್ಸ್ಟ್ ಡೇ ಸಂಕಷ್ಟಹರ ಚತುರ್ಥಿ ಇದ್ದಿದ್ದರಿಂದ ಮಾರ್ನಿಂಗ್ ವೀಡಿಯೋಸ್ ಏನೂ ಮಾಡ್ಕೊಳ್ಳಿಲ್ಲ. ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದೆ ವೀಡಿಯೋನ. ಈವ್ನಿಂಗ್ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಬೆಲ್ದಾರತಿ ಎಲ್ಲ ಮಾಡಿದೆ. ದೇವಸ್ಥಾನದಲ್ಲಿ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಯಾರೆಲ್ಲ ಮಾಡಿದ್ರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ದೀಪಂ ದರ್ಶಯಾಮಿ ಧೂಪದೀಪಾಂತರಮಧ್ಯಾಚಮನೀಯಂ ಸಮರ್ಪಯಾಮಿ. ಅಥ ನೈವೇದ್ಯಂ ಪ್ರೋಕ್ಷಾಮಿ ತದನ್ವಾದ್ಯನಪರಿಷಿಂಚಾಮಿ ಕಾಮಧೇನುಂ ಧೇನುಮುದ್ರಾಂ ಪ್ರದರ್ಶಯಿತ್ವಾ ಅಮೃತಮಸ್ತು ಅಮೃತೋ ವಿತಮತೆ ಸ್ವಾಹ. ಓಂ ಪ್ರಣಯ ಸ್ವಾಹ ಸ್ವಾಹ. ಶ್ರೀ ವಿಘ್ನಾಥ ಮಹಾಗಣಾಧಿಪತಯೇ ನಮಃ. ಕದಲೀಗಣಸ್ವಾಮಿ ತಾಂಬೂಲ ಪ್ರದಕ್ಷಿಣಾಂ ಸಮರ್ಪಯಾಮಿ. ಸಮಸ್ತ ರಾಜೋಪಚಾರ ಪೂಜಾರ್ಥೆ ಮಂಗಳ ನೀರಾಜನ ದೀಪಂ.
ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬಾಯ್ ಆಲ್.